ಹಲ್ಲೆಲೂಯಾ. ಎಲ್ಲ ಸಂತೋಷವಾಗಿದ್ದೀರಾ? ಎಷ್ಟು ಜನ ಸಂತೋಷವಾಗಿದ್ದೀರಾ?
ಆಮೆನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆಮೇನ್. ಅವಕಾಶ ಕೊಟ್ಟಂತ ದೇವರಿಗೂ ದೇವರ ಸೇವಕರು ಅದನ್ನು ಸಲ್ಲಿಸ್ತೀನಿ. ಈ ಒಂದು ಜನ ವೇಳೆ ಸ್ವಲ್ಪ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ಅಪ್ಪ, ಈ ಒಂದು ಆಶೀರ್ವದಿಸಲ್ಪಟ್ಟ ದೇವರಂದು ಸ್ವಾಮಿ, ಅಪ್ಪ, ನಿನ್ನ ಪಾದ ಸಮ್ಮುಖದಲ್ಲಿ ಬಂದು ಅಪ್ಪ ವಾಕ್ಯವನ್ನು ಧ್ಯಾನಿಸಲ್ಪಟ್ಟಂತ ಕೃಪೆಯ ಸ್ತೋತ್ರ. ಬಂದಿರೋದು ಒಂದೊಂದು ದೇವರ ಮಕ್ಕಳನ್ನು ಚಿಕ್ಕವರು ಮೊದಲುಗೊಂಡು ದೊಡ್ಡವರು ಪರ್ಯಂತ ಅಪ್ಪ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ದಿನ ದೇವರ ಪ್ರತಿಯೊಂದು ಹೃದಯಗಳನ್ನು ತಿಳಿದಿರುವ ದೇವರು ನೀನಾಗಿದ್ದೆ ಕರ್ತನೆ. ನಿನ್ನ ವಾಕ್ಯವಾಗಿದ್ದರೆ ನಮ್ಮನ್ನು ಬಲಪಡಿಸುವಂಥದ್ದು, ನಿನ್ನ ವಾಕ್ಯವನ್ನು ಶತ್ರುನ ಕುತಂತ್ರದಿಂದ ಹೊರತರುವಂಥದ್ದು. ದೇವರೇ, ನಿನ್ನ ವಾಕ್ಯಕ್ಕೆ ಪ್ರತಿಯೊಬ್ಬರು ತಗ್ಗಿ ಸಮರ್ಪಿಸಿ ನನ್ನನ್ನೇ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಪವಿತ್ರಾತ್ಮನೇ, ಆದಿಯಿಂದ ಅಂತ್ಯದವರು ನಿನ್ನ ಸಾನ್ನಿಧ್ಯ ನಮ್ಮ ಸಂಗಡದ್ದು, ನೀನು ತಾನೇ ನಮ್ಮ ಸಂಗಡ ನಡೆಸಿಕೊಡೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರಕ್ಕೆ ನಮ್ಮ ಮಹಿಮೆ ನೀವು ಒಬ್ಬರ ಹೆಸರಲ್ಲಿ ಯೇಸು ನಮ್ಮ ಮೊದಲು ನಮ್ಮದು ಪ್ರಾರ್ಥನೆ ತಂದೆ ದೇವರೇ.
ಆಮೆನ್.
ಆಮೇನ್, ಆಮೇನ್. ಹಲ್ಲೆಲೂಯಾ.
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 ಈ ಸಮಯದಲ್ಲಿ ಒಂದು ವಾಕ್ಯವನ್ನು ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ
ಹಲ್ಲೆಲೂಯಾ. ಸ್ತೋತ್ರ.
7ನೇ ಅಧ್ಯಾಯ 12ನೇ ವಾಕ್ಯ.
ಅಂತೂ ಜನರು ನಿಮಗೆ ಏನೇನು ಮಾಡಬೇಕೆಂದು ಅಪೇಕ್ಷಿಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ.
ಓಕೆ ಓಕೆ
ಇದೇ ಧರ್ಮಶಾಸ್ತ್ರದ ಮತ್ತು ಪ್ರವಾದಿಗಳ ತಾತ್ಪರ್ಯ.
ಆಮೇನ್. ಹಲ್ಲೆಲೂಯಾ.
ಸ್ತೋತ್ರ.
ಹಲ್ಲೆಲೂಯಾ.
ಇವತ್ತು ನನ್ನ ಒಂದು ಕಾನ್ಸೆಪ್ಟ್ ಅಂದ್ರೆ ಪವಿತ್ರ ಆತ್ಮನ ಚಲನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಕಳೆದ ದಿನಗಳಲ್ಲಿ ಇದೊಂದು ಅಲ್ಲಿ ಏನಂತ ಬರೆಯಲ್ಪಟ್ಟಿದೆ, ಅಂತೂ ಜನರು ನಿಮಗೆ ಏನು ಮಾಡಬೇಕೆಂದು ಅಪೇಕ್ಷಿಸುತ್ತೀರೋ ನೀವು ಅದನ್ನು ಅವರಿಗೆ ಮಾಡಿರಿ. ಯಾರ ಜೀವಿತದಲ್ಲಿ ದೇವರಾತ್ಮನ ಚಲನೆ ಇರುತ್ತೋ, ಇಲ್ಲ ಹೇಳ್ತಾರ,
ಆಮೆನ್.
ಎಸ್.
ದೇವರಾತ್ಮ ಚಲನೆ ಇರುವುದೇ ಆದರೆ ನಾವೊಬ್ಬರನ್ನ ಕಳೆದ ದಿನದಲ್ಲಿ ದೇವರಾತ್ಮನ ಮಾತಾಡೋ ಸಭೆಯಲ್ಲಿ ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ, ಹೌದಲ್ವಾ? ಇವತ್ತು ಪ್ರೀತಿ ಯಾರಲ್ಲಿಲ್ಲ? ಅಲ್ಲಲ್ಯಾ?
ಆಮೆನ್.
ದೇವರೊಟ್ಟಿಗೆ ನಮಗೂ ಪ್ರೀತಿ ಇರುವುದೇ ಆದರೆ ಪವಿತ್ರಾತ್ಮ ಚಲನೆ ಮೊದಲು ನಮಗ್ ಬೇಕು. ಪವಿತ್ರಾತ್ಮ ನಮ್ಮಲ್ಲಿ ಚಲನೆ ಇರುವುದೇ ಆದ್ರೆ ನಮ್ಗೆ ಆಟೋಮೆಟಿಕ್ ಪ್ರೀತಿ ಹುಟ್ಟುತ್ತೆ.
ಆಮೆನ್.
ಒಬ್ಬರು ನಾವು ಮಾತಾಡ್ಸಿಲ್ಲ, ನಾವೇನೋ ಮಾತಾಡ್ಸ್ಬೇಕು.
ಸ್ತೋತ್ರ.
ಹಲ್ಲೆಲೂಯಾ. ಒಬ್ಬರು ನೋಡಿಲ್ಲ, ನಾವೇ ನೋಡ್ಬೇಕು. ಹಲ್ಲೆಲೂಯಾ. ಹಂಗೆ ಹಿಂಗೆ ಇರುವುದಾದ್ರೆ ದೇವರ ಆತ್ಮ ಚಲನೆ ಅಲ್ಲಿ ಇರೋದಿಲ್ಲ. ಹಲ್ಲೆಲೂಯಾ.
ಆಮೆನ್.
ಇವತ್ತು ದೇವರು ಕೆಲವು ಮಹತ್ಕಾರ ಮಾಡೋ ದೇವರು ಇಷ್ಟಪಡ್ತಾ ಇದ್ದಾರೆ.
ಸ್ತೋತ್ರ.
ಇವತ್ತು ಯಾರ ಜೀವಿತದಲ್ಲಿ ದೇವರ ಆತ್ಮ ಚಲನೆ ಇರುತ್ತೋ, ಯಾರ ಕೆಲಸ ಕಾರ್ಯಗಳಲ್ಲಿ ಅಥವಾ ಯಾರ ಕುಟುಂಬದಲ್ಲಿ ದೇವರ ಆತ್ಮ ಚಲನೆ ಇರುತ್ತೋ ಅಲ್ಲಿ ದೇವರು ಕತ್ತಲಿಂದ ಹೊರತರಲು ದೇವರು ಇಷ್ಟಪಡ್ತಾ ಇದ್ದಾರೆ.
ಆಮೆನ್.
ಕೆಲವು ಕತ್ತಲೆ ಕಾರ್ಯಗಳನ್ನು ದೇವರು ಹೊರತರಲು ದೇವರು ಇಷ್ಟಪಡ್ತಾ ಇದ್ದಾರೆ. ಹಲ್ಲೆಲೂಯಾ. ಓದೋಣ ಆದಿಕಾಂಡ 1:1-2 ವಾಕ್ಯ ಮಾತ್ರ ಓದೋಣ. ಆದಿಕಾಂಡ 1ನೇ ಅಧ್ಯಾಯ 1-2.
ಆದಿಯಲ್ಲಿ ದೇವರು
ಇಲ್ಲೆಲ್ಲರೂ ಪ್ರತಿಯೊಬ್ಬರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ್ರು, ಹೌದಲ್ವಾ?
ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು.
ಇಲ್ಲೇ ಇದ್ರ ದೇವರ ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ್ರು. ನೆಕ್ಸ್ಟ್ ವಾಕ್ಯ ಓದಿ.
ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು.
ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಭೂಮಿಯು ಕ್ರಮವಿಲ್ಲದೆ ಬರಿದಾಗಿ ಇತ್ತು.
ಆದಿ ಸಾಗರದ ಮೇಲೆ ಕತ್ತಲಿತ್ತು.
ಆದಿ ಸಾಗರದ ಮೇಲೆ
ಆಮೇನ್.
ಅಲ್ಲೇನಿತ್ತು?
ಸ್ತೋತ್ರಂ.
ಕತ್ತಲಿತ್ತು.
ದೇವರು ಆಕಾಶ ಭೂಮಿ ಉಂಟು ಮಾಡಿದಾಗ ಅಲ್ಲಿ ಏನಾಗಿತ್ತು? ಕತ್ತಲಿತ್ತು, ಹೌದಲ್ವಾ? ನೆಕ್ಸ್ಟ್ ಏನಾಯ್ತು?
ದೇವರಾತ್ಮವು
ದೇವರ ಆತ್ಮವು ಜಲ ಸಮೂಹಗಳ ಮೇಲೆ ದೇವರು ಅಲ್ಲಿ ಕೆಲವೊಂದು ತೀರ್ಮಾನ ಮಾಡಿದ್ರು.
ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು.
ಕತ್ತಲನ್ನ ವಿಭಜಿಸಬೇಕು ಅಂತ ದೇವರು ತೀರ್ಮಾನ ಮಾಡಿದ್ರು. ದೇವರು ಒಂದು ಕಾರ್ಯ ಮಾಡುವಾಗ ಅಲ್ಲಿ ಏನ್ ನಡೀತು?
ಆಮೇನ್.
ದೇವರ ಆತ್ಮನ ಮೊದಲು ಚಲಿಸಿತ್ತು. ಯಾರ ಕುಟುಂಬದಲ್ಲಿ, ಯಾರ ಜೀವಿತದಲ್ಲಿ ದೇವರ ಆತ್ಮ ಚಲಿಸುತ್ತನೋ ಅಲ್ಲಿ ದೇವರ ಕಾರ್ಯ ನಡೆಯುತ್ತೆ. ದೇವರ ಆತ್ಮನ ಚಲನೆ ಇರುವಂತ ಸ್ಥಳದಲ್ಲಿ ದೇವರ ಬಿಡುಗಡೆ ನಡೆಸಲು ಶಕ್ತನಾಗಿದ್ದಾನೆ.
ಆಮೇನ್.
ಎಲ್ಲಿ ದೇವರ ಆತ್ಮನ ಚಲನೆ ಇರುತ್ತೋ ಅಲ್ಲಿ ಮಹತ್ ಕಾರ್ಯಗಳುಂಟು. ಹಲ್ಲೆಲೂಯಾ.
ಸ್ತೋತ್ರ.
ಇವತ್ತು ದೇವರ ಆತ್ಮನ ಚಲನೆ ಇರುವಾಗ ಕತ್ತಲೆ ಕಾರ್ಯಗಳು ದೇವರ ಹೊರತರುವಾತನಾಗಿದ್ದಾನೆ.
ಆಮೇನ್.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಇವತ್ತು ಶತ್ರು ಆದವನು ನಮ್ಮನ್ನ ಪ್ರಾರ್ಥನೆಯಲ್ಲಿ ಆತ್ಮಿಕವಾಗಿ ನಮ್ಮನ್ನ ದೇವರಿಂದ ದೂರ ಮಾಡಿ ಎಷ್ಟೋ ಸಮಯದಲ್ಲಿ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡಿ ಹಿಂಗಿಂಗ್ ಇರ್ಬೇಕು ಅನ್ಕೋತೀವಿ. ಆದ್ರೆ ಶತ್ರು ಆದವನು ಅದೇ ಆತ್ಮಿಕ ಬೆಳಕೆ ಬಿಡ್ತಿಲ್ಲ.
ಎಸ್.
ಹಲ್ಲೆಲೂಯಾ.
ಆಮೇನ್.
ಈ ದಿನದಲ್ಲಿ ಶತ್ರುನ ಎಲ್ಲ ಕತ್ತಲೆ ಕಾರ್ಯಗಳನ್ನ ದೇವರು ಹೊರತರುವಾತನಾಗಿದ್ದಾನೆ.
ಆಮೆನ್.
Hallelujah, Hallelujah.
hallelujah.
ಎಲ್ಲಿ ದೇವರಾತ್ಮನ ಚಲನೆ ಇರುತ್ತೋ ಅಲ್ಲಿ ಅದ್ಭುತ ಕಾರ್ಯಗಳಿರುತ್ತೆ.
ಆಮೇನ್. ಸ್ತೋತ್ರ
ಆಮೆನ್.
ಎಲ್ಲಿ ದೇವರಾತ್ಮ ಚಲನೆ ಇರುತ್ತೋ ಶತ್ರುಗಳಲ್ಲಿ ಜಾಗವಿಲ್ಲ.
ಸ್ತೋತ್ರ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎಲ್ಲಿ ದೇವರಾತ್ಮ ಚಾಲನೆ ಇರುತ್ತೋ ಶತ್ರುವಾದನು ಪ್ರೀತಿಲಿ ಗಲಭೆ ಮಾಡಲು ಅಧಿಕಾರ ಇಲ್ಲ.
ಆಮೇನ್.
ಹಲ್ಲೆಲೂಯಾ.
ಈ ದಿನದಲ್ಲಿ ಪ್ರೀತಿ ಎಲ್ಲರಲ್ಲೂ ಇದೆ, ಆದರೆ ಶತ್ರುವಾದವನು ದೇವರಾತ್ಮ ಚಲನೆಗೆ ಅವಕಾಶ ಕೊಡ್ತಾ ಇಲ್ಲ.
ಸ್ತೋತ್ರ ಸ್ತೋತ್ರ.
ಈ ದಿನ ದೇವರಾತ್ಮನ ಚಲನೆ ನಮ್ಮಲ್ಲಿ ಬರುವಾಗ ಈ ದಿನದಲ್ಲಿ ಪ್ರತಿಯೊಬ್ಬರಿಗೂ ಪ್ರೀತಿ ಉಂಟಾಗುತ್ತೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರಾತ್ಮ ಚಲನೆ ಬರುವಾಗ ನಮ್ಮ ಕೆಲಸ ಕಾರ್ಯಗಳೊಂದು ಮಾರ್ಪಟ್ಟು ಉಂಟಾಗುತ್ತೆ, ಕುಟುಂಬದಲ್ಲೊಂದು ಬದಲಾವಣೆ ಉಂಟಾಗುತ್ತೆ, ಸಭೆಯಲ್ಲೊಂದು ಬದಲಾವಣೆ ಉಂಟಾಗುತ್ತೆ, ಗ್ರಾಮದಲ್ಲೊಂದು ಬದಲಾವಣೆ ಉಂಟಾಗುತ್ತೆ. ನಾವು ಹೋಗುವಾಗ ಬರುವಾಗಲೂ ದೇವರ ಆತ್ಮನ ಸಾನ್ನಿಧ್ಯದಲ್ಲಿ ಚಲಿಸಲ್ಪಡುತ್ತೆ. ಯಾವಾಗ ದೇವರಾತ್ಮನ ಚಲನೆ ನಮ್ಮಲ್ಲಿದ್ರೆ ಮಾತ್ರ. ಅಲ್ಲಿ ದೇವರೊಂದು ತೀರ್ಮಾನ ಮಾಡಿದ್ರು ಆದಿ ಸಾಗರದ ಮೇಲೆ.
ಆಮೇನ್.
ಅಲ್ಲಿ ದೇವರಾತ್ಮ ಚಲಿಸುವಾಗ ಮೊದಲೇನಿತ್ತು? ಕತ್ತಲಿತ್ತು. ಆ ಕತ್ತಲನ್ನ ದೇವರು ಒಂದು ಬೆಳಕಾಗಲಿ ಎಂದು ತೀರ್ಮಾನ ಮಾಡ್ಬೇಕು ಅಂತ ಮೊದಲಲ್ಲಿ ಏನಾಯ್ತು?
ಹಲ್ಲೆಲೂಯಾ.
ದೇವರ ಆತ್ಮನ ಚಲಿಸುವ ಮೇಲೆ ಚಲಿಸಿದನು.
ಆಮೇನ್. ಹಲ್ಲೆಲೂಯಾ. ಸ್ತೋತ್ರ.
ಯಾರು ಈ ದೇವರ ಆತ್ಮನ? Hallelujah, hallelujah. ಇಲ್ಲ ಇದ್ರೆ ಯೋಹಾನ ಸುವಾರ್ತೆ 4:24 ಓದಿ.
ಆಮೇನ್. ಹಲ್ಲೆಲೂಯಾ. ಸ್ತೋತ್ರಂ ಸ್ತೋತ್ರಂ ಸ್ತೋತ್ರಂ.
4.
24.
ದೇವರು ಆತ್ಮಸ್ವರೂಪನು.
ಒಂದು ನಿಮಿಷ. ದೇವರು ಯಾರಾಗಿದ್ದಾನೆ?
ಆತ್ಮಸ್ವರೂಪನು.
ಆತ್ಮಸ್ವರೂಪನಾಗಿದ್ದಾನೆ. ಯೇಸು ಸ್ವಾಮಿ ಏನ್ ಹೇಳಿದ್ರು? ನಾನು ಹೊರಟು ಹೋಗಿ ಸತ್ಯದ ಆತ್ಮ ನಿಮ್ಗೆ ಕಳಿಸ್ಕೊಡ್ತೇನೆ.
ಆಮೆನ್.
ಯಾರ್ಯಾರ ಸಂಗಡ ದೇವರ ಆತ್ಮನಿದ್ದಾನೆ?
ಆಮೆನ್.
ಎಷ್ಟು ಜನ ಇದ್ರ?
ಆಮೆನ್.
ಎಸ್.
ಇದು ಕೆಲವು ಡೌಟು. ದೇವರ ಆತ್ಮ ನಮ್ಮಲ್ಲಿರುವಾಗ ದೇವರ ಕಾರ್ಯಗಳು ನಡೆಯುತ್ತೆ.
ಆಮೆನ್.
ಆಮೆನ್.
ದೇವರಾತ್ಮ ನಮ್ಮಲ್ಲಿರುವಾಗ ಶತ್ರು ನಿನ್ನ ಕತ್ತಲೆಲ್ಲ ಬೀಳಿಸ್ಬೇಕು, ಪ್ರಾರ್ಥನೆಲ್ಲ ಬೀಳಿಸ್ಬೇಕು, ಅಲ್ಲಲ್ಲಿ ಆಶೀರ್ವಾದ ತಡೆ ಮಾಡ್ಬೇಕು ಅಂತ ಅವಕಾಶ ಇಲ್ಲ.
Yes.
ಅಲ್ಲೆಲ್ಲಿಯ ದೇವ್ರ ವಾಕ್ಯ ಇದೆ, ನಿನಗೆ ಎದುರು ಕಲ್ಪಿಸುವ ಯಾವ ಆಯುಧವು ಜಯಿಸದು, ನಿನ್ನನ್ನು ತಾಕುವವನು ಯೆಹೋವನ ಕಣ್ಣು ಗುಡ್ಡವನ್ನು ತಾಕುವ ಹಾಗೆ.
Yes.
ಆಮೆನ್.
ಯಾಕಂದ್ರೆ ನಿನ್ನಲ್ಲಿರುವುದು ದೇವರಾತ್ಮನು. ಅಲ್ಲಿ ಆದಿ ಸಾಗರದ ಮೇಲೆ ಚಲಿಸೋ ದೇವರಾತ್ಮ, ಅದೇ ದೇವರಾತ್ಮ ಪ್ರಸನ್ನೆ, ಅದೇ ದೇವರಾತ್ಮ ಶಕ್ತಿ ನಿನ್ನಲ್ಲಿದೆ.
Amen. Amen.
ಆಮೆನ್.
ಇವತ್ತು ನಿನ್ನ ಕುಟುಂಬದಲ್ಲಿ ದೇವರಾತ್ಮ ಶಕ್ತಿ ಇರುವುದೇ ಆದ್ರೆ ಕತ್ತಲೆಯಿಂದ ಹೊರತರಲು ನನ್ನ ದೇವರು ಶಕ್ತನಾಗಿದ್ದಾನೆ.
Amen.
ಎಷ್ಟು ಜನ ನಂಬ್ತೀರಾ?
Hallelujah.
ಇದುವರೆಗೂ ನಾವು ಬಂಧನ, ಇದುವರೆಗೂ ಒಂದು ಹೋರಾಟ, ಇದುವರೆಗೂ ಇದ್ದಂತ ಪರಿಸ್ಥಿತಿ ಇಲ್ಲ. ಈ ಗಳಿಗೆಯಲ್ಲಿ ಸಭೆಗೆ ಬಂದ ಪ್ರಕಾರವಲ್ಲ, ಆರಾಧನೆ ಮುಗಿಸಿ ಹೋಗುವಾಗ ನನ್ನ ದೇವರ ಶಕ್ತಿ, ನನ್ನ ದೇವರ ಪ್ರಸನ್ನೆ ಕೆಲವು ವಿಷಯಗಳ ಮೇಲೆ ಜಯವನ್ನು ಕೊಡುವಂತರಾಗಿದ್ದಾರೆ.
Amen. ಸ್ತೋತ್ರ.
ಕೆಲವರು ಅನ್ಕೋಬಹುದು, ದೇವರೇ ನನ್ನ ಜೀವಿತದಲ್ಲಿ ಇನ್ನೂ ಎಷ್ಟು ದಿನಗಳ ಅಂತ, ನನ್ನ ಜೀವಿತದಲ್ಲಿ ಹಿಂಗೇ ಇರ್ಬೇಕಾ? ನೋ, ನಾವು ಬಿಟ್ಟು ಕೊಡುವುದೇ ಆದ್ರೆ, ನಾವು ದೇವ್ರಿಗೆ ಒಪ್ಪಿಸಿ ಕೊಡುವುದೇ ಆದ್ರೆ, ಆತನ ಉದ್ದೇಶದ ಮೇರೆಗೆ, ಆತನ ಚಿತ್ತದ ಮೇರೆಗೆ ಆತ್ಮನ ಚಲನೆ ಚಲಿಸುವಂತದಾಗಿದೆ.
ಹಲ್ಲೆಲೂಯಾ.
ಅಲ್ಲೆಲಿಯಾ, ಅಲ್ಲೆಲಿಯಾ.
ಆಮೆನ್.
ಇವತ್ತು ದೇವರ ಆತ್ಮ ಚಲನೆ ನಮ್ಮಲ್ಲಿರುವಾಗ ದೇವರು ನಾವು ಇತರರಿಗೆ, ಅದಕ್ಕಾಗಿ ಮೊದಲು ನಾನು ವಾಕ್ಯ ಓದಿಸಿದೆ ಎಂದು ಮತ್ತಾಯ 7:12 ವಾಕ್ಯ ಓದಿ.
ಹಾಲೆಲೂಯಾ. ಸ್ತೋತ್ರ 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 ಸ್ತೋತ್ರ.
ಅಂತೂ ಜನರು ನಿಮಗೆ ಏನು ಮಾಡಬೇಕೆಂದು ಎಂದು ಅಪೇಕ್ಷಿಸುತ್ತೀರೋ,
ಅದನ್ನೇ ನೀವು ಅವರಿಗೆ ಮಾಡಿರಿ.
ಇವತ್ತು ದೇವರ ಆತ್ಮನ ಚಲನೆ ನಮ್ಮಲ್ಲಿರುವಾಗ ನಾವು ಇತರರಿಗೆ ನಾವು ಪ್ರೀತಿ ಮಾಡ್ತೀವಿ.
ಆಮೆನ್. ಹಲ್ಲೆಲೂಯಾ.
ಅವರಿಂದ ನಮ್ಗೆ ಏನ್ ಸಿಗುತ್ತೆ ಅಂತಲ್ಲ, ಆ ಸಿಗುವಂತ ಕಾರ್ಯ ನಾವು ಮಾಡುವಾಗ ದೇವ್ರ ಕಾರ್ಯ ಅಲ್ಲಿ ಮಾಡ್ತಾರೆ.
ಆಮೆನ್.
ಅಲ್ಲೆಲಿಯಾ. ಒಂದು ಕೆನ್ನೆ ಅವ್ರು ಇನ್ನೊಂದು ಕೆನ್ನೆ ತೋರಿಸು ಅಂತ ಹೇಳಿದ್ರು, ಒಂದ್ ಕೆನ್ನೆ ಕೊಡ್ರೆ ಇನ್ನೊಂದ್ ಕೆನ್ನೆ ಹೊಡೆದ್ ಬಾ ಅಂತ ಯಾರು ಹೇಳಿಲ್ಲ, ಹೌದಲ್ವಾ?
ಹಲ್ಲೆಲೂಯಾ.
ಯೇಸು ಸ್ವಾಮಿ ಕ್ಷಮಿಸಿರಿ, ಕ್ಷಮಿಸಲ್ಪಡುವುದು.
ಆಮೆನ್.
ಇನ್ನೂ ನಾವು ಇನ್ನೂ ಕೋಪ ಕೋಪ ದ್ವೇಷ ದ್ವೇಷ ಇಟ್ಕೊಂಡಿದ್ರೆ ಬಿಡುಗಡೆ ಇರಲ್ಲ. ಎಷ್ಟೋ ಜನದಲ್ಲಿ ಎಷ್ಟು ಇನ್ನೂ ಹಂಗೆ ಒಂದು ಯಾವಾಗೂ ಅನಾರೋಗ್ಯ, ಯಾವಾಗೂ ಕಷ್ಟ ಕಷ್ಟ ಕಷ್ಟ. ಯಾಕಂದ್ರೆ ಕೆಲವು ಸ್ವಭಾವಗಳು ಬಿಟ್ಟಬೇಕಂತ ಕಾರ್ಯ ಬಿಡಬೇಕು.
Yes. Amen.
ಆವಾಗ ದೇವರ ಆತ್ಮನ ಕಾರ್ಯ ನಡೆಯುತ್ತೆ. ದೇವರ ಆತ್ಮನು ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಬಂದು ಕಾರ್ಯ ಮಾಡಕ್ ಬರುವಾಗ ಇನ್ನೂ ಪಾರಂಪರ್ಯ ಸ್ವಭಾವ, ಇನ್ನೂ ನಾನು ಬಿಡಲ್ಲ, ಇನ್ನೂ ನನ್ನ ದ್ವೇಷ, ಇನ್ನೂ ಅದೇ ಹೊಟ್ಟೆ ಕಿಚ್ಚು, ಇನ್ನೂ ಅದೇ ಸ್ವಭಾವ ನಮ್ಮಲ್ಲಿರುವಾಗ ದೇವರ ಆತ್ಮನ ಕಾರ್ಯ ಎಲ್ಲಿ ನಡೆಯುತ್ತೆ?
Amen. Amen.
Alleluia.
Yes.
ಇವತ್ತು ದೇವರು ಕೆಲವು ಕಾರ್ಯಗಳು ಮಾಡಲು ಇಷ್ಟಪಡ್ತಾ ಇದ್ದಾರೆ. ಅಲ್ಲೆಲಿಯ. ಕೆಲವು ಕಾರ್ಯಗಳು ಮಾಡುವಾಗ ನಾವು ದೇವರಿಗೆ ಒಳಗಾಗಿರೆ ಆತನ ನಿಮ್ಮ ಸಂಗಡ ಬರುವಾತನಾಗಿದ್ದಾನೆ. ಈ ಮುಂಜಾನೆ ವೇಳೆಯಲ್ಲಿ ಯಾರ್ಯಾರು ಯಾವುದೇ ಒಂದು ವಿದ್ಯೆ, ಯಾವುದೇ ಒಂದು ಪರಿಸ್ಥಿತಿಯಲ್ಲಿ, ಯಾವುದೇ ಒಂದು ಸ್ಥಿತಿಯಲ್ಲಿ ಇರ್ಬೋದು, ನಾನು ದೇವರು ತೀರ್ಮಾನ ಮಾಡ್ತಾ ಇದ್ದಾರೆ, ನಾನು ಮೊದಲು ಆ ಕತ್ತಲೆಯನ್ನು ವಿಭಾಗಿಸ್ಬೇಕು.
Amen. ಸ್ತೋತ್ರ ಸ್ತೋತ್ರ.
ಹಲ್ಲೆಲೂಯಾ. ಕತ್ತಲೆ ಕಾರ್ಯಗಳನ್ನು ಬೇರ್ಪಡಿಸ್ಬೇಕು.
ಹಲ್ಲೆಲೂಯಾ.
ಅದಕ್ಕಾಗಿ ದೇವರ ಆತ್ಮ ಚಲಿಸಿದ್ರು. ಇವತ್ತು ನಮ್ಮ ಕುಟುಂಬದ ದೇವರ ಆತ್ಮ ಚಲಿಸುವಾಗ ನಾವು ಹಂಗೆ ಇರೋಕ್ಕಾಗಿ ದೇವ್ರು ನಮ್ ಕರ್ದಿಲ್ಲ.
ಆಮೇನ್. ಸ್ತೋತ್ರ.
ಹಲ್ಲೆಲೂಯಾ. ಇವತ್ತು ದೇವರ ಆತ್ಮನ ಚಲನೆ ನಮ್ಮಲ್ಲಿರುವಾಗ ಶತ್ರುನ ಎಲ್ಲ ಕೋಟೆ ಕೊತ್ತಲಗಳನ್ನು ಮುರಿಯಲ್ಪಡುವವು.
ಯೇಸುವಿನ ನಾಮത്തിൽ. ಆಮೇನ್.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಎಸ್.
ಇವತ್ತು 1 ಕೊರಿಂಥ 3ನೇ ಅಧ್ಯಾಯ 17ನೇ ವಾಕ್ಯ ಓದಿ.
ಹಲ್ಲೆಲೂಯಾ. ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ
ಆ 3ನೇ ಅಧ್ಯಾಯ 17ನೇ ವಾಕ್ಯ, ಸಾರಿ ಸೆಕೆಂಡ್ ಕೊರಿಂಥ, ಸಾರಿ.
ಆಮೇನ್. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ.
ಆ ಕರ್ತನು ದೇವರಾತ್ಮನೇ,
ಯಾರಾಗಿದ್ದಾನೆ?
ದೇವರಾತ್ಮನೇ.
ದೇವರಾತ್ಮನೇ.
ಕರ್ತನ ದೇವರಾತ್ಮನೇ. ಎಷ್ಟೋ ಜನಕ್ಕೆ ಡೌಟು. ಹಲ್ಲೆಲೂಯಾ. ಇವತ್ತು ದೇವರ ಆತ್ಮ ನಮ್ಮಲ್ಲಿರುವಾಗ ಕರ್ತನ ನಮ್ಮ ಸಂಗಡ ಇದ್ದಾರೆ, ಆ ಒಂದು ತಿಳುವಳಿಕೆ ನಮ್ಗಿರುತ್ತೆ.
ಆಮೇನ್.
ಎಸ್.
ನಾವು ಒಬ್ರ ಹತ್ರ ಮಾತಾಡ್ಬೇಕು ಅಂದ್ರೂ ಸಹ ನಾವ್ ಎಲ್ಲಿ ತಪ್ಪಾಗಿ ಮಾತಾಡ್ತೀವಿ ಅಂತ ತಿಳುವಳಿಕೆ ನಮ್ಗೆ ಬರುತ್ತೆ. ಏ ಬಿಡು, ಅವ್ರೇನ ಅನ್ಕೊಳ್ಳಿ ಇವ್ರೇನ ಅನ್ಕೊಳ್ಳಿ, ದುಡುಕಿ ಮಾತಾಡುವಾಗ ಅಲ್ಲಿ ದೇವರ ಆತ್ಮನ ಕಾರ್ಯ ನಡೆಯೋದಿಲ್ಲ.
ಸ್ತೋತ್ರ.
Hallelujah, hallelujah.
hallelujah, Hallelujah.
ಇವತ್ತು ನಾವು ನಮ್ಮ ಸಂಗಡ ದೇವರಿರುವಾಗ ದೇವರ ಆತ್ಮ ನಮ್ಮ ಸಂಗಡ ಇದ್ದಾರೆ ಅನ್ನೋದು ಮರ್ತೋಗ್ಬಿಟ್ಟಿದೀವಿ.
ಎಸ್.
ಹಲ್ಲೆಲೂಯಾ.
ಆಮೇನ್.
ಎಷ್ಟ ಪ್ರಕಾರ ಜೀವನ ಮಾಡ್ತಾರೆ. ಹಲ್ಲೆಲೂಯಾ. ಇವತ್ತು ಯಾಯಿರನ ಮಗ ಉದಾಹರಣೆ ಹೇಳ್ತಾ ಇದ್ದೀನಿ. ಯಾಯಿರನ ಮಗಳು ಅನಾರೋಗ್ಯ ಇರ್ತಾಳೆ, ಹೌದಲ್ವಾ? ಅಲ್ಲಿ ಸ್ವಾಮಿ ಹತ್ರ ಬಂದು ಹೇಳ್ತಾರೆ, ಯೇಸುವೇ ನನ್ನ ಮಗಳು ಹುಷಾರಿಲ್ಲ, ಬಂದು ನೀನು ಸ್ವಲ್ಪ ಪ್ರಾರ್ಥನೆ ಮಾಡ್ಸರ ಹೋಗುತ್ತೆ ಅಂತ. ಅವಾಗ ಇನ್ನೊಬ್ಬ ಪಕ್ಕದಲ್ಲಿ ಒಬ್ಬ ಸ್ನೇಹಿತ ಬಂದು ಹೇಳ್ತಾನೆ, ಏ ಗುರುಗೆ ತೊಂದರೆ ಕೊಡ್ಬೇಡ, ಏನಾದ್ರು ನಿನ್ನ ಮಗಳು ತೀರೋದ್ಲು ಅಂತಾನೆ.
ಇರೋದು
ಅವಾಗ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ಅಂತಾನೆ,
ಅವರ ಮಾತಿಗೆ ಲಕ್ಷ್ಯ ಕೊಡಬೇಡ.
ಅಂಜಬೇಡ, ನಂಬಿಕೆ ಮಾತ್ರ.
ಇರಲಿ.
ಇವತ್ತು ಡಾಕ್ಟ್ರುಗಳು ಏನೇ ಹೇಳಿರ್ಬೋದು, ನಿನ್ಗೆ ಅನಾರೋಗ್ಯದಲ್ಲಿರ್ಬೋದು, ಅಥವಾ ಒಂದು ಬಂಧು ಮಿತ್ರರು ಏನೇ ನಿಂದಿಸಿರ್ಬೋದು, ಅಲ್ಲಿ ಇವತ್ತು ನಾವು ಡಾಕ್ಟ್ರಿಂದ ಅಸಾಧ್ಯ ಹೋದ್ರೆ ನನ್ನ ದೇವರಿಂದ ಸಾಧ್ಯ.
ಸ್ತೋತ್ರ, ಹಲ್ಲೆಲೂಯಾ.
ಹಾಸ್ಪಿಟ್ಲಿಗೆ ಹೋಗಿ ಮಂಡಿ ನೋವು, ಕಾಲು ನೋವು, ಶಿರ್ ನೋವು, ಹೊಟ್ಟೆ ನೋವು, ಕಿಡ್ನಿ ನೋವು, ಅದ್ ನೋವು ಇದ್ ನೋವು ಹೋಗ್ತಾ ಇದೆ. ಡಾಕ್ಟರ್ ಹೇಳ್ತಾ ಇದ್ದಾರೆ, ಇದು ಔಷಧಿ ತಗೊಬೇಕು, ಇದು ಕ್ರೀಮ್ ತಗೊಬೇಕು. ಹಲ್ಲೆಲೂಯಾ. ವೈದ್ಯರಿಂದ ಘನ ವೈದ್ಯ ನನ್ನ ದೇವರಲ್ಲಿ ಇದ್ದಾನೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ಎಸ್.
ದೇವರಾತ್ಮ ಚಲನೆ ಇರುವಾಗ ದೇವ್ರು ಹೇಳ್ತಾರದ ಮಾತು ಅಂಜಬೇಡ, ನಂಬಿಕೆ ಮಾತ್ರ ಇರಲಿ.
ಆಮೇನ್.
ಒಂದೇ ಸ್ಟೇಟ್ಮೆಂಟ್.
ಸ್ತೋತ್ರ.
ಇವತ್ತು ನಿನಗೆ ದೇವ್ರು ಹೇಳ್ತಿರೋದು ಮಾತು ಅಂಜಬೇಡ, ನಂಬಿಕೆ ಮಾತ್ರ ಇರಲಿ.
ಆಮೇನ್.
ದೇವರು ನಾನು ಕಳಿಸೋದು ಆತ್ಮ ಸತ್ಯದ ಆತ್ಮ ನಿನ್ನಲ್ಲಿರುವಾಗ ಅಂಜಬೇಡ್ರಿ.
ಆಮೇನ್.
ಇವತ್ತು ಅನೇಕರು ಅಂಜಿ ಅಂಜಿ ಹಿಂಜಾರಿ ಹೋಗ್ತಾ ಇದ್ದಾರೆ.
ಎಸ್.
ಕಂಗೆಟ್ರೆ ನಾನು ನಿನ್ನನ್ನು ಕಂಗೆಡಿಸುವಂತ ದೇವ್ರ ವಾಕ್ಯ ಇದೆ. ಆದ್ರೆ ಬರ್ತಿರುವಂತ ಹೋರಾಟ, ಬರ್ತಿರುವಂತ ಶೋಧನೆ ನೋಡಿ ಅನೇಕರು ಬಿದ್ದೋಗ್ತಾ ಇದ್ದಾರೆ.
ಆಮೇನ್.
ಅಲ್ಲಿಯ ಇವತ್ತು ನಾವು ಬಿದ್ದೋಗ್ಬಾರ್ದು ಅಂದ್ರೆ ದೇವರ ಆತ್ಮ ಚಲನೆ ನಮ್ಮಲ್ಲಿ ಕಾರ್ಯ ನಡೆಸುವಂತದಾಗಿದೆ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಸ್ತೋತ್ರ, ಹಲ್ಲೆಲೂಯಾ.
ಅಲ್ಲಿಯ ನಾನು ನಮ್ಮಲ್ಲಿರುವಂತ ಆತ್ಮ ಯಾವುದು?
ದೇವರ
ಸತ್ಯದ ಆತ್ಮ, ದೇವರ ಆತ್ಮ ನಮ್ಮಲ್ಲಿರುವಾಗ ನಮಗೆ ಯಾಕೆ ಭಯ?
ಆಮೇನ್.
ಇವತ್ತು ಇನ್ನೂ ಭಯದಲ್ಲಿರುವಾಗ ಅಲ್ಲಿ ಕಾರ್ಯ ನಡೆಯೋದಿಲ್ಲ.
ಆಮೇನ್.
ಅಲ್ಲೆಲಿಯಾ, ಅಲ್ಲೆಲಿಯಾ.
ಹಲ್ಲೆಲೂಯಾ. ಸ್ತೋತ್ರ.
ಅಲ್ಲಿ ಹೋಗುವಾಗ ಅವ್ರ ಮನೆಗೆ ಹೋದ್ರು, ಎಲ್ಲ ಗೊಳೋ ಅಂತ ಅಳ್ತಾ ಇದ್ದಾರೆ. ಯೇಸು ಹೋಗುವಾಗ ಗೊಳೋ ಅಂತ ಅಳ್ತಾ ಇದ್ದಾರೆ. ಯೇಸು ಅಂದ್ರೆ ಏನ್ರು, ಎಲ್ಲರನ್ನೂ ಆಚೆ ಕಳ್ಸಿ ಅಂತ. ಅವರೆಲ್ಲ ಅಲ್ಪ ವಿಶ್ವಾಸಗಳು ಆಚೆ ಕಳ್ಸಿ, ನಂಬಿಕೆ ಇಲ್ದವ್ರನ್ನ ಆಚೆ ಕಳ್ಸ್ಬಿಡಿ. ಇವತ್ತು ನಮ್ಮ ಜೀವಿತ ನಂಬಿಕೆ ಇಲ್ಲುವಂಥ ಕಾರ್ಯಗಳು ಬೇಡ, ದೇವ್ರಿಗೆ ಇಷ್ಟವಿರುವಂಥ ಕಾರ್ಯಗಳು ಎಲ್ಲ ತೆಗೆದಾಕ್ಬೇಕು. ನಮ್ಮ ಒಂದು ಜೀವಿತದಲ್ಲಿ ದೇವ್ರ ಕಾರ್ಯ ನಡಿಬೇಕು ಅಂದ್ರೆ ದೇವ್ರಿಗೆ ಇಷ್ಟವಿಲ್ಲದ ಸ್ವಭಾವಗಳು, ದೇವ್ರಿಗೆ ಇಷ್ಟವಿಲ್ಲದಂಥ ಕಾರ್ಯಗಳು ನಮ್ಮಿಂದ ತೆಗೆದಾಕುವಾಗ ದೇವ್ರ ಕಾರ್ಯ ನಡೆಯುತ್ತೆ.
ಆಮೇನ್.
ಯಾಕಂದ್ರೆ ಯೇಸು ಸ್ವಾಮಿ ಅವ್ರ ಮನೆಗೆ ಹೋಗುವಾಗ ನೀವೆಲ್ಲರೂ ಆಚೆ ಹೋಗಿ, ಯಾಕಂದ್ರೆ ಅವರೆಲ್ಲ ಅಲ್ಪ ವಿಶ್ವಾಸಿಗಳು, ಸತ್ತೋಗ್ಬಿಟ್ಟಿದ್ರೆ. ಯೇಸು ಸ್ವಾಮಿ ಹೇಳ್ತಾರೆ, ನಿದ್ರೆ ಹೋಗಿದ್ದಾರೆ.
ಎಸ್.
ಅಲ್ಲೆಲ್ಲಿಯಾ, ಅವ್ರು ನಿದ್ರೆ ಮಾಡ್ತಾರೆ, ಎಲ್ಲ ಆಚೆ ಹೋಗ್ರಿ.
Hallelujah.
ಯಾಕಂದ್ರೆ ಅವ್ರಿಗೆಲ್ಲ ಅಲ್ಪ ಜ್ಞಾನ, ಅವ್ರಿಗೆ ಅಲ್ಪ ಜ್ಞಾನವ್ರು ಆಚೆ ಕಳಿಸಿ ಮಗು ಎದ್ದೇಳು ಅನ್ನುವಾಗ ಅಲ್ಲಿ ಕಾರ್ಯ ನಡೀತು.
ಆಮೇನ್. ಹಲ್ಲೆಲೂಯಾ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ.
ಅಲ್ಲೆಲ್ಲಿಯಾ.
Hallelujah.
ಜೊತೆಲಿ ಇದ್ದವ್ರು ಯಾರು ನಂಬಿಕೆಯಿಂದ ಬಂದವರು ಮಾತ್ರ ಅಲ್ಲಿದ್ರು. ಅಲ್ಲೇ ಗೋಳಾಡೋರೆಲ್ಲ ಆಚೆ ಕಳ್ಸ್ಬಿಟ್ರು. ಇವತ್ತು ನೀನು ಗೋಳಾಡಿಸ್ಬೇಕು ಅಂತ ಶತ್ರು ಏನೇ ಕಾರ್ಯ ಮಾಡ್ಬೋದು, ನನ್ನ ಕಣ್ಣೀರಿಕ್ಬೇಕು ಅಂತ ಏನೇ ಶತ್ರು ಕಾರ್ಯ ಮಾಡ್ಬೋದು. ದೇವರಾತ್ಮ ನಿನ್ನಲ್ಲಿರುವಾಗ ಆ ಕಣ್ಣೀರಿಂದ ಆಚೆ ಆಗ್ಲಿ.
ಆಮೇನ್.
ಕಣ್ಣೀರ್ನ ತರುವಂತ ಶತ್ರುನ ಈ ದಿನ ಒದ್ದೋಡ್ಸ್ಬೇಕು. ಯಾಕಂದ್ರೆ ಸೈತಾನನ ಗದರಿಸ್ರಿ, ಆತನ ಈ ದಿನ ನಿಮ್ಮನ್ನು ಬಿಟ್ಟು ಓಡಿ ಹೋಗೋನು. ಶತ್ರು ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ಪ್ರಾರ್ಥನೆಗೆ, ಆತ್ಮಿಕ ಜೀವಿತಕ್ಕೆ ಇರುವಂತ ಎಲ್ಲ ತಡೆಗಳನ್ನ ನನ್ನ ದೇವರು ಈ ದಿನ ಹೊರತರುವಾತನಾಗಿದ್ದಾನೆ.
ಆಮೇನ್.
ಹಲ್ಲೆಲೂಯಾ. ಅದು ಈ ದಿನ ಆತ್ಮನ ಚಲನೆಯಲ್ಲಿ ಚಲಿಸುವಂತದಾಗಿದೆ.
ಹಲ್ಲೆಲೂಯಾ. ಆಮೇನ್. ಸ್ತೋತ್ರಂ.
ಯಾರು ನಂಬಿಕೆಯಲ್ಲಿ ಇದನ್ನ ಜೀವಿಸ್ತಿದ್ದಾರೋ, ಯಾರು ದೇವರ ಭಯಪಟ್ಟು ಜೀವಿಸ್ತಾರೋ, ಹಲ್ಲೆಲೂಯಾ, ಅವರ ಜೀವಿತದಲ್ಲಿ, ಅವರ ಕುಟುಂಬದಲ್ಲಿ ಆತ್ಮನ ಚಲನೆ ಉಂಟು ಆಗುದು ಅಂತ ಇದೆ.
ಕರ್ತನೇ ಸ್ತೋತ್ರ, ಸ್ತೋತ್ರ.
ಆಮೇನ್.
ಹಲ್ಲೆಲೂಯಾ.
ಸ್ತೋತ್ರಂ.
ಹಲ್ಲೆಲೂಯಾ.
ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ.
ದೇವರಾತ್ಮ ನನ್ನ ಸಂಗಡ ಇದ್ದಾರೆ, ದೇವರಾತ್ಮ ನನ್ನ ಕುಟುಂಬದಲ್ಲಿದ್ದಾನೆ, ದೇವರಾತ್ಮನ ಹೋಗುವಾಗ ಬರುವ ನನ್ನ ಸಂಗಡ ಇದ್ದಾನೆ.
ಆಮೆನ್. ಆಮೆನ್. ಆಮೆನ್.
ದೇವರಾತ್ಮನ ಸಂಗಡ ಇರುವಾಗ ಶತ್ರುವಿಗೆ ಜಾಗವಿಲ್ಲ, ಅಪಚಯಕ್ಕೆ ಜಾಗವಿಲ್ಲ, ಹೋರಾಟಗಳಿಗೆ ಜಾಗವಿಲ್ಲ, ಬಂಧನಗಳಿಗೆ ಜಾಗವಿಲ್ಲ, ಕಣ್ಣೀರಿಗೆ ಜಾಗವಿಲ್ಲ.
ಆಮೆನ್. ಹಲ್ಲೆಲೂಯಾ. ಆಮೆನ್.
ಈ ದಿನ ಇರುವಂತ ಶತ್ರುನ ಎಲ್ಲಾ ಕಾರ್ಯಗಳಿಂದ ನನ್ನ
ಹಲ್ಲೆಲೂಯಾ.
ಆಮೇನ್.
ದೇವರು ಹೊರತರುವಾತನಾಗಿದ್ದಾನೆ.
ಆಮೇನ್.
ಹಲ್ಲೆಲೂಯಾ.
ಸ್ತೋತ್ರ.
ಇವತ್ತು ದೇವರಾತ್ಮನ ಪ್ರಸ್ತುತ ನಮ್ಮ ಸಂಗಡ ದೇವರು ಕಳಿಸಿಕೊಡುವಾತನಾಗಿದ್ದಾನೆ.
Thank you, Holy Spirit. Thank you, Lord.
ದೇವರಾತ್ಮನ ಸಾನ್ನಿಧ್ಯ ನಮ್ಮ ಸಂಗಡ ಇರುವಂತದಾಗಿದೆ. ಇದುವರೆಗೂ ಇದ್ದ ಪ್ರಕಾರವಲ್ಲ, ಇವತ್ತು ಪ್ರಾರ್ಥನೆ ಮುಗಿಸಿ ಹೋಗುವಾಗ ದೇವರು ಕೆಲವು ಮಹತ್ಕಾರ್ಯ ಮಾಡಲು ಸಿದ್ಧವಾಗಿದ್ದಾನೆ.
ಆಮೇನ್. ಸ್ತೋತ್ರ.
ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ.
Hallelujah.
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 ಇನ್ನೊಂದು ಸಂದರ್ಭ ನೋಡುವುದಾದ್ರೆ ಆ ವಾಕ್ಯ ಓದೋಣ. ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯ 23ನೇ ವಾಕ್ಯದ ಓದ್ಕೊಂಬನ್ನಿ.
ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು.
ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು.
ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿ ಹೋಯಿತು.
ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಇಲ್ಲಿ ಹೋಗುವಾಗ ಯೇಸು ಸ್ವಾಮಿ ಅವ್ರ ಜೊತೆ ಹೋದ್ರು. ಅಲ್ಲಲ್ಲಿಯ ಯೇಸು ಸ್ವಾಮಿ ಹೋಗುವಾಗ ಜೊತೆಲಿ ಯಾರಾದ್ರು? ಶಿಷ್ಯರು ಹೋದ್ರು, ಹೌದಲ್ವಾ? ಆ ಶಿಷ್ಯರು ಯಾರಾಗಿದ್ರು? ಯೇಸು ಸ್ವಾಮಿ ಎಲ್ಲಿ ಅದ್ಭುತ ಮಾಡ್ರು, ಎಲ್ಲಿ ಪ್ರಾರ್ಥನೆ ಮಾಡ್ರು, ಕಣ್ಣಾರ ನೋಡಿರೋರು, ಅಲ್ಲಿ ಯೇಸು ಸ್ವಾಮಿ ಜೊತೆ ನಡೆದಿರೋರು, ಹೌದಲ್ವಾ? ಹೌದಲ್ವಾ?
ಹೌದು.
ಇಲ್ಲೇ ಇದ್ದೀರಾ?
ಎಸ್.
ಆಮೇನ್.
ಅಲ್ಲೆಲೂಯಾ.
ಆ ಶಿಷ್ಯರು ಬೋಟಲ್ಲಿದ್ದಾರೆ, ಇಲ್ಲ ಇದ್ರ ಎಲ್ಲ ಬೋಟಲ್ಲಿರುವಾಗ ಅಲ್ಲೇನಾಯ್ತು? ಬಿರುಗಾಳಿ ಎದ್ದೇಳ್ತು. ಅಲ್ಲಲ್ಲಿಯ ಸಮುದ್ರ ಅಲ್ಲ ಕಲ್ಲೋಲವಾಗುವಾಗ ದೋಣಿಯ ಸಮುದ್ರದ ಗಾಳಿ ಬೀಸ್ತು. ಆಗ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ನಿದ್ದೆ ಮಾಡ್ತಾರೆ.
ನಿದ್ದೆ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲಿಯ ಅಲ್ಲಿ ಮುಂದೆ ಓದ್ಬಿಡಿ.
ಹಲ್ಲೆಲೂಯಾ. ಆದರೆ ಆತನು ನಿದ್ದೆ ಹತ್ತಿ ಮಲಗಿದನು.
ಆದರೆ ಆತನು ಆ ನಿದ್ದೆ ಹತ್ತಿ ಮಲಗಿದ್ದನು.
ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ, ಕಾಪಾಡು, ಸಾಯ್ತೇವೆ ಅನ್ನಲಾಗಿ.
ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ ಕಾಪಾಡು, ಸಾಯ್ತೇವೆ ಅನ್ನಲಾಗಿ. ಒಂದು ನಿಮಿಷ ಹಾಕು. ಅಲ್ಲೇನಾಗಿದೆ? ಯೇಸು ಸ್ವಾಮಿ ಮಲ್ಕೊಂಡು ಆರಾಮಾಗಿ 80-100 ನಿದ್ದೆ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿಯ ಬೋಟ್ ಹೋಗ್ತಾ ಐತೆ, ಸಮುದ್ರ ಮಧ್ಯದಲ್ಲಿ ಅಲೆಗಳು ಎದ್ದೋಯ್ತು. ಯೇಸು ಸ್ವಾಮಿ ಏನ್ ಮಾಡಿದ್ರೆ? ಕೂಲಾಗಿ ನಿದ್ದೆ ಮಾಡ್ತಾ ಇದ್ದಾರೆ.
ಆಮೇನ್.
ಅವಾಗ ಅಲ್ಲಿ ಶಿಷ್ಯರು ಏನ್ ಮಾಡ್ತಾರೆ?
ಸ್ತೋತ್ರ.
ಸ್ವಾಮಿ ಗುರುವೇ, ಅಯ್ಯಯ್ಯೋ ಅಲ್ಲಿ ಗಂಟ ತೆರೆಗಳು ಎದ್ದಿದೆ, ಬಿರುಗಾಳಿ ಎದ್ದಿದೆ, ನಾವು ಮುಳುಗೋಗ್ತೀವಿ ಸ್ವಾಮಿ ಸ್ವಾಮಿ ಅಂತ ಯೇಸು ಸ್ವಾಮಿನ ಎಬ್ಬರಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ಎದ್ದಿದ ತಕ್ಷಣ ಅಂದ್ರು ಒಂದೇ ಮಾತು, ಅಲ್ಪ ವಿಶ್ವಾಸಿಗಳೇ. ಅಲ್ಲೆಲ್ಲಿಯ ಅಲ್ಪ ವಿಶ್ವಾಸಿಗಳು ಯಾಕೆ ಧೈರ್ಯಗೆಡ್ತೀರಿ?
ಹಲ್ಲೆಲೂಯಾ.
ಈ ದಿನದಲ್ಲಿ ಅನೇಕರೇನಾಗಿದೆ, ಧೈರ್ಯ ಗೆಡ್ಡೋಗ್ತಾ ಇದ್ದಾರೆ. ಅಲ್ಲೆಲ್ಲಿಯ ನಾ ಕಳೆದ ದಿನದಲ್ಲಿ ನೈಟ್ ಪ್ರೇಯರ್ ಒಂದು ಅನಿಬದ ಉದಾಹರಣೆ ಕೊಟ್ಟರು, ತುಂಬಾ ಇಷ್ಟ ಆಯ್ತು. ಅಲ್ಲೆಲ್ಲಿಯ ಅಪ್ಪ ಬಂದು ಸೈಕಲ್ ತುಳಿಯುವಾಗ ಹೊಸ ಸೈಕಲ್ ಕೊಡ್ಸೋ ಏನ್ ಮಾಡ್ತಾರೆ ಮಗು ತುಳಿತಾ ಇರ್ತದೆ, ತುಳಿ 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 ಸ್ವಲ್ಪ ದಿವಸ ಆದ್ಮೇಲೆ ಒಂದು ವಯಸ್ಸು ಬಂದ್ಮೇಲೆ ಮಗು ಒಂದೇ ತುಳಿದಾನೆ, ಹೌದಲ್ವಾ? ಆವಾಗ ಒಂದು ಅಪ್ಪ ತುಳಿನಕ್ಕಾಗುತ್ತಾ?
ಇಲ್ಲ.
ಏಸು ಹೊಸ್ತ ಬರುವಾಗ ಅನ್ನೊಂದು ಉದಾಹರಣೆ, ಹೊಸ್ತ ಬರುವಾಗ ಏನ್ ಅದ್ಭುತ, ಏನ್ ಪ್ರಾರ್ಥನೆ, ಏನ್ ಬಿಡುಗಡೆ. ದಿನ ಕಳೆದ ಕಳೆದ ಏನಕ್ಕಾಗಿ ಏನಕ್ಕಾಗಿ ಏನಾಗ ನಡೆಯುತ್ತಾ?
ಆಮೇನ್. ಸ್ತೋತ್ರ ಸ್ತೋತ್ರ ಸ್ತೋತ್ರ.
ಯಾಕಂದ್ರೆ ದೇವರ ಆತ್ಮ ನಮ್ಮಲ್ಲಿರುವಾಗ ದೇವ್ರು ನಾವು ಕಾರ್ಯ ಮಾಡೋದು ಅಂತ ಇಷ್ಟಪಡ್ತಾರೆ.
ಹಲ್ಲೆಲೂಯಾ.
ಎಸ್.
ಅಲ್ಲೆಲ್ಲಿಯ ನೀನ್ ಆಜ್ಞಾಪಿಸು, ನೀನ್ ಆಜ್ಞಾಪಿಸುವ ಈ ಸಾಸಿವೆ ಕಾಳ ಕಿತ್ಕೊಂಡು ಹೋಗೋದು ಕಿತ್ಕೊಂಡು ಹೋಗುತ್ತೆ. ಅಲ್ಲೆಲ್ಲಿಯ ಇಲ್ಲ ಇದ್ರಾ?
ಎಸ್.
ಇಲ್ಲ ಇದ್ರಾ?
ಹೌದು.
ಅಲ್ಲೇನಂದ್ರು ಆ ತೆರೆಗಳು ಸಮುದ್ರ ಬಿರುಗಾಳಿಗಳೆಲ್ಲ ಎದ್ದೇಳ್ತು. ಆ ಶಿಷ್ಯರು ಏನಾಗಿದ್ರು? ಯೇಸು ಸ್ವಾಮಿ ಮಾಡೋ ಅದ್ಭುತಗಳ ಕಣ್ಣಾರು ನೋಡಿರೋರು, ಯೇಸು ಸ್ವಾಮಿ ಜೊತೆ ನಡೆದವರು, ಸುವಾರ್ತೆ ಸಾರ್ದವರು.
ಆಮೇನ್. ಸ್ತೋತ್ರ. ಆಮೇನ್ ಆಮೇನ್ ಆಮೇನ್.
ಅಲ್ಲೆಲ್ಲಿಯ ಬೀದಿ ಬೀದಿ ಗ್ರಾಮಗಳಲ್ಲಿ ಕಷ್ಟ ರೋಗ ದೆವ್ವ ಬಿಡಿಸುವಾಗ ಯೇಸು ಸ್ವಾಮಿ ಸಂಗಡ
ಹಲ್ಲೆಲೂಯಾ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಇದ್ದರು.
ಹಲ್ಲೆಲೂಯಾ.
ಅವ್ರೇನ್ ಮಾಡ್ತಾ ಇದಾರೆ? ಗುರುವೇ ಸಾಯ್ತಾ ಇದ್ದೀವಿ, ಎದ್ದೇಳೋ ಎದ್ದೇಳೋ ಅಂತ ಯೇಸು ಸ್ವಾಮಿ ಎಬ್ಬಿಸ್ತಾ ಇದ್ದಾರೆ. ಯಾವಾಗ? ಬಿರುಗಾಳಿ ಬರೋ ಸಮಯದಲ್ಲಿ. ಅವಾಗ ಯೇಸು ಸ್ವಾಮಿಗೆ ಬೇಜಾರಾಯ್ತು.
ಕರ್ತಾವೇ ಸ್ತೋತ್ರಂ ಸ್ತೋತ್ರಂ.
ಇಷ್ಟೊಂದು ಕಾರ್ಯ ನಾನು ಅವ್ರ ಕಣ್ಮುಂದೆ ಮಾಡಿದೆ, ಇಷ್ಟೊಂದು ಮಾತ್ಕಾರ ಮಾಡಿದ್ದೀನಿ, ಆದ್ರೆ ಇವ್ರ ನಂಬಿಕೆ ಏನಾಯ್ತು?
ಸ್ತೋತ್ರ. ಹಲ್ಲೆಲೂಯಾ,
ಆಮೇನ್. ಸ್ತೋತ್ರ.
ಅಲ್ಲೆಲಿಯಾ ಅಲ್ಲೆಲಿಯಾ.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಅದೇ ಪ್ರಕಾರ ನಮ್ಮ ಜೀವಿತದಲ್ಲಿ ನಾವು ಮಾನಸಾಂತರ ಒಂದಾಗಿದೆ ಇದುವರೆಗೂ ಈ ಕ್ಷಣದವರೆಗೂ ದೇವರು ಎಷ್ಟೋ ಅದ್ಭುತ ಕಾರ್ಯಗಳು ಎಷ್ಟೋ ಬಿಡುಗಡೆ ಮಾಡಿದ್ದಾರೆ. ಆದರೆ ಕೆಲವು ಸಮಯಗಳಲ್ಲಿ ದೇವ್ರು ಮಾಡಿಲ್ಲ, ದೇವ್ರು ನೋಡಿಲ್ಲ, ಸಭೆ ನೋಡಿಲ್ಲ, ಪಾಸ್ಟರ್ ನೋಡಿಲ್ಲ, ಅವ್ರು ನೋಡಿಲ್ಲ ಅಂತ ನಾವು ಗುಣಗುಡ್ತಾ ಇರ್ತೀವಿ. ಅಲ್ಲೆಲಿಯಾ.
ನಾವು ಅಲ್ಪ ವಿಶ್ವಾಸಿಗಳಾಗಿರ್ಬಾರ್ದು.
ഹല്ലേലൂയ. ആമേൻ. സ്തോത്രം.
ದೇವರ ಆತ್ಮನ ಚಲನೆ ನಮ್ಮ ಸಂಗಡ ಇದೆ, ದೇವರ ಆತ್ಮ ನಮ್ಮ ಸಂಗಡ ಇದೆ. ಯೇಸು ಸ್ವಾಮಿ ಹೇಳಿದ್ದು, ನಾನು ಹೊರಟು ಹೋಗಿ ಸತ್ಯದ ಆತ್ಮ ಕಳಿಸಿಕೊಡುತ್ತೇನೆ ಅಂತ.
ಸ್ತೋತ್ರ. ಹಲ್ಲೆಲೂಯಾ.
ಆ ಸತ್ಯದ ಆತ್ಮ ಸದಾಕಾಲ ನಮ್ಮ ಸಂಗಡ ಜೀವಿಸುವನಾಗಿದ್ದಾನೆ.
ആമേൻ. സ്തോത്രം.
ದೇವರ ಆತ್ಮನು ನೀನು ಇಕ್ಕಟ್ಟಿನಲ್ಲಿರುವಾಗ ಮಾತ್ರ ಅಲ್ಲ, ಸದಾ ಕಾಲ ನಿನ್ನ ಸಂಗಡ ಇರುವಾತನಾಗಿದ್ದಾನೆ.
ಕರ್ತನೇ ಸ್ತೋತ್ರ.
ಆತ ನೀನು ನಂಬಬೇಕು.
ആമേൻ.
ಈ ನೀನು ನಂಬುವುದೇ ಆದರೆ ದೇವರಾತ್ಮ ಚಲನೆ ನಿನ್ನ ಜೀವಿತದಲ್ಲಿ, ದೇವರಾತ್ಮ ಚಲನೆ ನಿನ್ನ ಕೆಲಸ
ഹല്ലേലൂയ, ഹല്ലേലൂയ.
ಸ್ತೋತ್ರ, ಸ್ತೋತ್ರ.
ಕಾರ್ಯಗಳಲ್ಲಿ, ದೇವರಾತ್ಮ ಚಲನೆ ನಿನ್ನ ಪ್ರಯಾಣದಲ್ಲಿ ಇರುವಂತದಾಗಿದೆ.
ಕರ್ತನೇ ಸ್ತೋತ್ರ.
Alleluia, alleluia.
hallelujah, Hallelujah.
ಅಲ್ಲಿ ಶಿಷ್ಯರು ಗುರುವೇ ಅಂತ ಹೇಳುವಾಗ ಅಲ್ಪ ವಿಶ್ವಾಸಿಗಳಂತ ಯೇಸು ಬೈದಿ ಸಮುದ್ರದ ಬಿರುಗಾಳಿನ ಗದರಿಸಿದ್ರು,
ആമേൻ. സ്തോത്രം.
ಎಸ್.
ಹೌದಲ್ವಾ?
ಆಮೇನ್.
ಅಲ್ಲೇನಾಯ್ತು? ಕ್ಷಣ ಮಾತ್ರ ತಣ್ಣಗಾಯ್ತು. ಯೇಸು ಸ್ವಾಮಿ ಆಸೆ ಏನ್ ಗೊತ್ತಾ? ನಾನು ಮಾಡಿದ್ದನ್ನು ನನ್ನ ಶಿಷ್ಯರು ಮಾಡ್ಬೇಕು,
ആമേൻ.
ಹೌದು.
ಅದು ಯೇಸು ಸ್ವಾಮಿ ಇಷ್ಟ. ಆದ್ರೆ ಅಲ್ಲೇನಾಗಿದೆ? ಮರ್ತೋಗ್ಬಿಟ್ಟು ಗುರುವೇ ಸಾಯ್ತಾ ಇದ್ದೀವಿ ಅಂತ ಯೇಸು ಸ್ವಾಮಿ ಎಬ್ಬಿಸ್ತಾ ಇದ್ದಾರೆ, ಹೌದಲ್ವಾ? ಈ ದಿನದಲ್ಲಿ ಬರುವಂತ ಕಷ್ಟಗಳಲ್ಲಿ, ಬರುವಂತ ಅಪಮಾನಗಳಲ್ಲಿ, ಬರುವಂತ
ಹಲ್ಲೆಲೂಯಾ.
ആമേൻ.
ನಿಂದನೆಗಳಲ್ಲಿ, ಬರುವಂತ ಕಷ್ಟಗಳಲ್ಲಿ ನಾವು ದೇವರ ಸನ್ನಿಧಿ ಪ್ರಾರ್ಥಿಸಿ ಹೇಳಬೇಕು.
സ്തೋത്രം, സ്തോത്രം, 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 സ്തോത്രം.
ದೇವರಾತ್ಮ ನನ್ನ ಸಂಗಡ ಇರುವಾಗ, ಏ ಶತ್ರುವೇ, ನಾನು ಬಿದ್ದರೂ ಹೇಳುವೆನು.
ആമേൻ, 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 ആമേൻ. ഹല്ലേലൂയ. യെസ്.
ಅಲ್ಲೆಲೂಯಾ. ಅಶ್ವಬಲ ಯುದ್ಧಕ್ಕೆ ಸನ್ನದ್ಧರು, ಜಯವು ಯೆಹೋವನದೇ.
ಆಮೇನ್.
ದೇವರಾತ್ಮ ನಮ್ಮ ಸಂಗಡ ಇದ್ದಾನೆ, ನನಗೆ ಇನ್ನ ಭಯ ಇಲ್ಲ.
ಹಲ್ಲೆಲೂಯಾ.
ಗೊಲ್ಯಾತನು ಎದುರುಗಡೆ ಬಂದ, ದಾವೀದನು ಇರ್ತಾನೆ. ಗೊಲ್ಯಾತನು ಬಂದು, ಓಹೋ ಏನಪ್ಪ ಬಿರಿಕೆ ಬಂದ್ಬಿಟ್ಟಿದೆ. ಅವ್ರಿಗೆ ದಾವೀದನ್ ಮಾತಾಡ್ತಾನೆ, ನೀನಾದ್ರೂ ಈಟಿ ಬರ್ಚೆ ಎಲ್ಲ ಇಟ್ಕೊಂಡ್ ಬಂದಿದ್ಯಾ? ಅಲ್ಲೆಲೂಯಾ. ನಾನಾದ್ರೂ ನನ್ನ ಯೆಹೋವನ ನಾಮದಲ್ಲಿ, ಒಂದೇ ನಾಮದಲ್ಲಿ ಅಂತ ಒಂದು ಕಲ್ಲೆಸಿತಾನೆ.
യേശുവിന്റെ നാമത്തിൽ.
ಇವತ್ತು ದೇವರಾತ್ಮ ನಿನ್ನಲ್ಲಿ ಇರುವಾಗ, ದೇವರಾತ್ಮ ಚಲನೆ ನಿನ್ನಿರುವಾಗ ಎಂಥ
ഹല്ലേലൂയ.
ಹಲ್ಲೆಲೂಯಾ.
ಗೋಲ್ಯಾತನೇ ಬರ್ಬೋದು, ಎಂಥ ಹೋರಾಟನೇ ಬರ್ಬೋದು. ಒಮ್ಮೆ ಒಂದು ವಾಕ್ಯ ಉಚ್ಚರಿಸುವಾಗ ಶತ್ರು ಎದುರು ಓಡುವುದುಂಟು.
ആമേൻ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಎಷ್ಟು ಜನ ನಂಬ್ತೀರಾ?
യെസ്.
ದೇವರಾತ್ಮ ನಮ್ಮ ಸಂಗಡ ಇದ್ದಾನೆ.
ಎಸ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
സ്തോത്രം.
ಬೋಟು ಚಿಕ್ಕದು, ಅಲೆ ದೊಡ್ಡದು, ಹೌದಲ್ವಾ? ಅಲೆಗಳನ್ನು ದೇವ್ರು ಗದರಿಸಿದ್ರು.
ಆಮೇನ್.
ಸಮುದ್ರ ವಿಭಾಗ ಮಾಡುವಾಗ ಮೋಶೆ ಅವನ ಕೈಲೇನಿತ್ತು? ಕೋಲಿತ್ತು. ಅಲ್ಲಿ ಚಿಕ್ಕ ಕೋಲಿನ ದೊಡ್ಡ ಸಮುದ್ರನ ವಿಭಾಗ ಮಾಡಿದ್ರಂದ್ರೆ ನೀನು ಸಾಧಾರಣ ವ್ಯಕ್ತಿ ಅಲ್ಲ, ಈ ಲೋಕದಲ್ಲಿ ನೀನು ಏನಕ್ಕೂ ಬೇಡಲ್ಲ.
ആമേൻ.
ನಾವು ಎಷ್ಟೋ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಕುಟುಂಬಸ್ಥರು, ನಮ್ಮ ಬಂಧು ಮಿತ್ರರು, ನೀನು ಅನ್ಯೂಸ್ ಯೂಸ್ ಇಲ್ಲ, ನೀನು ವೇಸ್ಟ್ ಮಾಡಿ ಏನಕ್ಕೂ ಬೇಡ ಅಂತ ನೀನು ದೂರ ತಳ್ಬೋದು.
ഹല്ലേലൂയ, ഹല്ലേലൂയ, ഹല്ലേലൂയ.
ಆದ್ರೆ ಬೇಡವಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯ್ತು.
ആമേൻ.
ಪ್ರಿಯ ದೇವರ ಮಗಳೇ, ಮಕ್ಕಳೇ, ಈ ದಿನ ನಾನು ನೀನು ಸಾಧಾರಣ ವ್ಯಕ್ತಿ ಅಲ್ಲ, ದೇವರು ಕರೆಯಲ್ಪಟ್ಟ ವ್ಯಕ್ತಿ, ದೇವರು ಆರಿಸಿಕೊಂಡ ವ್ಯಕ್ತಿ.
സ്തോത്രം.
ಆದ್ರೆ ದೇವರ ಉದ್ದೇಶ ನನ್ನ ಮೇಲಿದೆ, ದೇವರ ಆತ್ಮ ಚಲನೆ ನಮ್ಮ ಮೇಲಿದೆ. ಆ ಒಂದು ತಿಳುವಳಿಕೆ ನಮ್ಗಿರ್ಬೇಕು.
ആമേൻ. ഹല്ലേലൂയ.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಆ ದೇವರಾತ್ಮ ಚಲನೆ ನಮ್ಮಲ್ಲಿರುವಾಗ ಎಲ್ಲ ಶತ್ರುನ ಕುತಂತ್ರನ ದೇವರು ಹೊರತರುವಾತನಾಗಿದ್ದಾನೆ.
യേശുവിന്റെ നാമത്തിൽ, യേശുവിന്റെ നാമത്തിൽ.
ದೇವರಾತ್ಮ ಚಲನೆ ಇರುವಾಗ ನಿನಗೆ ಎದುರು ಕಲ್ಪಿಸಿ ಎಲ್ಲ ಆಯುಧಗಳ ಮೇಲೆ ನನ್ನ ದೇವರು ಜಯಿಸುವಂತದಾಗಿದೆ.
ആമേൻ.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಅದಕ್ಕಾಗಿ ದೇವರಾತ್ಮ ಚಲನೆ ನಮ್ಮ ಸಂಗಡ ಇದೆ. ಆ ಒಂದು ಭಯ, ಆ ಒಂದು ತಿಳುವಳಿಕೆ ನಮ್ಮಲ್ಲಿರ್ಬೇಕು. ಕೊನೆ ಒಂದು ವಾಕ್ಯ ನಾವು ಓದೋಣ.
ആമേൻ. സ്തോത്രം, സ്തോത്രം, സ്തോത്രം.
ಧರ್ಮೋಪದೇಶಕಾಂಡ 31:8ನೇ ವಾಕ್ಯ ಓದೋಣ.
31:8.
ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು.
ಯೆಹೋವನು ತಾನೇ ಯಾರ ಜೀವಿತದಲ್ಲಿ ದೇವರ ಆತ್ಮನ ಚಲನೆ ಇರುತ್ತೋ, ಇಲ್ಲದ್ರ ಇವತ್ತು ದೇವರ ಆತ್ಮ ಚಲನೆ ನಿನ್ನಲ್ಲಿ ಇರುವುದೇ ಆದ್ರೆ ನಿನ್ನ ಮುಂದೆ ನನ್ನ ದೇವರು
ಎಸ್.
ಆಮೇನ್.
ಚಲಿಸುವಾತನಾಗಿದ್ದಾನೆ.
ಆಮೆನ್.
ನಿನ್ನ ಮುಂದೆ ಎಂತ ಶತ್ರು ಬಂದು ನಿಲ್ಬೋದು, ನಿನ್ನ ಮುಂದೆ ಎಂತ ಹೋರಾಟನೇ ಬರ್ಬೋದು, ನಿನ್ನ ಮುಂದೆ ಯಾವುದೇ ಮಾಟ ಮಂತ್ರ ಬಂದು ನಿಲ್ಬೋದು. ಹಲ್ಲೆಲೂಯಾ.
ಆಮೇನ್.
ಹಲ್ಲೆಲೂಯಾ.
ಯೆಹೋವನು ನಿನ್ನ ಮುಂದೆ ಇರುವುದು, ಆತ ನಿನ್ನನ್ನು ಕಾಯುವಾತನ ಹೆಂಗಿದ್ದಾನೆ? ತೂಕಡಿಸದೆ ನಿದ್ರಿಸದೆ ನಿನ್ನನ್ನು ಕಾಯುವಾತನಾಗಿದ್ದಾನೆ.
ಆಮೆನ್.
ಇಸ್ರಾಯೇಲ್ ಬರುವಾಗ ಹಗಲಿನಲ್ಲಿ ಮೇಘಸ್ತಂಭ, ಇರುಳಿನಲ್ಲಿ ಅಗ್ನಿಸ್ತಂಭ ಇಳಿದು ಬಂದ ದೇವರು ಆತನ ಈ ದಿನ ನಿನ್ನ ಮುಂದೆ ಚಲಿಸುವನಾಗಿದ್ದಾನೆ.
ಆಮೇನ್.
ಆಮೆನ್.
ಹಲ್ಲೆಲೂಯಾ. ಈ ದಿನ ದೇವರಾತ್ಮ ಚಲನೆ ನನ್ನ ಜೀವಿತದಲ್ಲಿ, ದೇವರಾತ್ಮ ಚಲನೆ ನನ್ನ ಕುಟುಂಬದಲ್ಲಿ, ದೇವರಾತ್ಮ ಚಲನೆ ಸದಾಕಾಲ ನನ್ನ ಸಂಗಡ ಇರುವಂತದಾಗಿದೆ.
ಹಲ್ಲೆಲೂಯಾ. ಹಲ್ಲೆಲೂಯಾ. ಆಮೆನ್.
ಯಾರ ಜೀವಿತ ದೇವರಾತ್ಮ ಚಲನೆ ಇರುತ್ತೋ ಅವರ ಸಂಗಡ ಯೆಹೋವನು ತಾನು ನಿನ್ನ ಮುಂದಗಡೆ ಹೋಗುವನು.
ಆಮೇನ್.
ಆಮೆನ್.
ಸ್ತೋತ್ರಂ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇವತ್ತು ದೇವರಾತ್ಮ ಚಲನೆ ಇರುವಾಗ ಮುಂದೆ ಓದಿ ಬೇಗ.
ಹಲ್ಲೆಲೂಯಾ. ಆತನೇ ನಿನ್ನ ಸಂಗಡ ಇರುವನು.
ಆತನೇ ನಿನ್ನ ಸಂಗಡ ಇರುವನು. ನಿನ್ನ ದೊಡ್ಡಪ್ಪ ಚಿಕ್ಕಪ್ಪ ಇರ್ತಾರೆ ಬರ್ತಿಲ್ಲ.
ಯೆಸ್.
ಎಸ್.
ಅಲ್ಲೆಲೂಯಾ.
ಆಮೇನ್.
ನಿನ್ನ ಕಷ್ಟಗಳ ಸಾಲ ಕೊಟ್ಟವ್ರು ಬರ್ತಾರೆ ಅಂತ ಹೇಳ್ದಿಲ್ಲ. ಪ್ರೈಮ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಬರೋದಿಲ್ಲ, ಏರಿಯಾ ಮೆಂಬರ್ ಬರೋದಿಲ್ಲ.
ಹೌದು. ಎಸ್.
ದೇವರಾತ್ಮ ನಿನ್ನ ಸಂಗಡ ಬರುವಾತನಾಗಿದ್ದಾನೆ.
ಹಲ್ಲೆಲೂಯಾ.
ಆಮೇನ್.
ಆಮೆನ್.
ನಿನ್ನ ಇಕ್ಕಟ್ಟಿನಲ್ಲಿ ಸೋತು ಹೋದಂತ ಪರಿಸ್ಥಿತಿಯಲ್ಲಿ, ಕಣ್ಣೀರಿನ ಪರಿಸ್ಥಿತಿಯಲ್ಲಿ ಸಂತೈಸೋಕೆ ಯಾರು ಇಲ್ಲ ಅಂತ ಅನ್ಬೋದು. ಆದ್ರೆ ನಿನ್ನ ಸಂತೈಸುವಾತನು ಒಬ್ಬನಿದ್ದಾನೆ. ಆತನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ?
Yes, amen.
hallelujah.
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 ದೇವರಾತ್ಮ ಚಲನೆ ಇರುವಾಗ ನೀನು ಒಬ್ಬಂಟಿಗರಲ್ಲ. ದೇವರಾತ್ಮ ಚಲನೆ ಇರುವಾಗ ನೀನು ಸೋತು ಹೋಗೋದು ಬೇಕಿಲ್ಲ. ದೇವರಾತ್ಮ ಚಲನೆ ನಿನ್ನಲ್ಲಿರುವಾಗ ಕಣ್ಣೀರಿಂದ ಇರೋದು ಬೇಕಿಲ್ಲ.
Hallelujah.
ಯಾಕಂದ್ರೆ ಆತನು ನಿನ್ನ ಸಂಗಡ ಇರುವಾತನಾಗಿದ್ದಾನೆ, ನಿನ್ನ ಸಂಗಡ ಜೀವಿಸುವಾತನಾಗಿದ್ದಾನೆ, ಆತ ನಿನ್ನ ಮುಂದೆ ನಡೆಯುವವನಾಗಿದ್ದಾನೆ.
Amen. Amen.
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ.
Hallelujah.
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 ಮಾತ್ರ ದೇವರಾತ್ಮ ನಿನ್ನ ಸಂಗಡ ಇರುವಾಗ ಮುಂದೆ ಓದಿ,
ನಿನ್ನನ್ನು ಅಪಜಯಕ್ಕೆ
ನಿನ್ನನ್ನು ಅಪಜಯಕ್ಕೆ ಶತ್ರು
ಗುರಿಪಡಿಸುವುದೇ ಇಲ್ಲ.
ಆಮೇನ್.
ಆದವನು ಈ ದಿನದಲ್ಲಿ ಅನೇಕರನ್ನು ಅಪಜಯಕ್ಕೆ ಬೀಳಿಸ್ಬೇಕು ಅಂತ ಪ್ಲಾನ್ ಮಾಡ್ತಿರ್ಬೋದು.
ಸ್ತೋತ್ರಂ.
ಏ ಶತ್ರುವೇ, ಈಗ ಬೇಡ, ನಾನು ಬಿದ್ದರು ಇದನ್ನ ಎದ್ದೇಳುವನು. ಯಾಕಂದ್ರೆ ದೇವರಾತ್ಮ ನನ್ನ ಸಂಗಡ ಇದ್ದಾನೆ. ಈ ದಿನ ನಿನ್ನ ಅಪಜಯಕ್ಕೆ ಮಾಡ್ಬೇಕಂತ ಶತ್ರು ನಿಂತಿರುವಾಗ ಶತ್ರುನ ಎಲ್ಲಾ ಕಾರ್ಯಗಳಿಂದ ನನ್ನ ದೇವರು ಬಿಡಿಸುವನಾಗಿದ್ದಾನೆ.
ಆಮೇನ್.
ಆಮೆನ್.
ಹಲ್ಲೆಲೂಯಾ.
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 ದೇವರಾತ್ಮ ನಿನ್ನ ಸಂಗಡ ಇರುವಾಗ ನಿನ್ನನ್ನು ಅಪಜಯಕ್ಕೆ ಗುರಿ ಮಾಡಕ್ಕೆ ಆಗೋದಿಲ್ಲ.
Yes.
ಎಷ್ಟೋ ಸಂದರ್ಭದಲ್ಲಿ ಕೆಲಸದಲ್ಲಿ, ಕುಟುಂಬಗಳಲ್ಲಿ, ಫ್ಯಾಮಿಲಿ ನೆಂಟರುಗಳ ಮಧ್ಯದಲ್ಲಿ ಶತ್ರು ಅಪಜಯ ಮಾಡಬೇಕಂತ ಪ್ಲಾನ್ ಮಾಡ್ತಾ ಇರ್ತಾನೆ.
Hallelujah.
ಆದ್ರೆ ಪ್ರಿಯ ದೇವರ ಮಗುವೇ, ನೀನು ನಾನು ಸಾಧಾರಣ ವ್ಯಕ್ತಿ ಅಲ್ಲ, ನಿನ್ನಲ್ಲಿರುವಂತದ್ದು ಆತ್ಮ ದೇವರ ಆತ್ಮನ.
യേശുവിന്റെ നാമത്തിൽ യേശുവേ സ്തോത്രം. ആമേൻ.
ಆ ದೇವರ ಆತ್ಮನು ಅಪಜಯಕ್ಕೆ ಗುರಿಪಡಿಸೋದಿಲ್ಲ.
ಆಮೆನ್.
ತಲೆ ತಗ್ಗಿಸುವ ಸ್ಥಳದಲ್ಲಿ ತಲೆ ಎತ್ತುವಾಗ ದೇವರು ಮಾಡ್ತಾರೆ.
ಆಮೆನ್.
ಎಷ್ಟು ಜನ ಮಾಡ್ತೀರಾ?
ಯೇಸುವಿನ ನಾಮത്തിൽ.
ಎಷ್ಟು ಜನ ನಂಬ್ತೀರಾ?
Yes, amen.
Hallelujah.
Hallelujah.
ನಂಬುವವರ ಜೀವಿತ ದೇವರು ಕಾರ್ಯ ಮಾಡ್ತಾರೆ.
Amen.
ಅಲ್ಪ ವಿಶ್ವಾಸಿಗಳಾದ್ರೆ ಏನೂ ಆಗೋದಿಲ್ಲ. ಎತ್ತಿ ದೇವರಿಗೋಸ್ಕರ ಪ್ರಯೋಜನ ಆಗುವಾಗ ನಿನ್ನಿಂದ ಅಸಾಧ್ಯವಾದ ನನ್ನ ದೇವರು ಸಾಧ್ಯವಾಗಿ ಮಾಡ್ತಾನೆ.
ಆಮೆನ್, ಆಮೆನ್, ಆಮೆನ್.
ಎಷ್ಟೋ ಬಾರಿ ಅನ್ಕೋತೀವಿ, ದೇವರೇ ಇದು ನಮ್ಮಿಂದ ಆಗುತ್ತಾ, ಇದನ್ನ ಆಗೋದಿಲ್ಲ, ಇದು ನಡೆಯೋದಿಲ್ಲ.
Hallelujah, hallelujah, hallelujah.
No, ದೇವರ ಆತ್ಮ ನಿನ್ನಲ್ಲಿರುವಾಗ ನಿನಗೆ ಆಗದಿರುವುದು ನನ್ನ ದೇವರು ಮಾಡ್ತಾರೆ.
Amen.
Hallelujah. ಎಷ್ಟೋ ಬಾರಿ ಅನ್ಕೋತೀವಿ, ದೇವರೇ ಈ ಒಂದು ಕಾರ್ಯ ನಡೆಯುತ್ತಾ, ಈ ಪ್ರಾರ್ಥನೆ ಮಾಡ್ತಾ ಇರಿ, ಇದು ಬಿಡುಗಡೆ ಆಗುತ್ತಾ, ದೇವರೇ ಈ ಪ್ರಾರ್ಥನೆ ಮಾಡ್ತಾರೆ ಕುಟುಂಬದಲ್ಲಿ ಮಾನಸಾಂತರ ಉಂಟಾಗುತ್ತಾ? ನೋ, ನೀನು ಮಾಡ್ಬೇಡ, ನನ್ನ ದೇವರ ಕಾರ್ಯ ಮಾಡ್ತಾರೆ.
Amen.
ಯಾಕಂದ್ರೆ ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸೋದಿಲ್ಲ. ಯಾಕಂದ್ರೆ ಸದಾಕಾಲ ನಿನ್ನ ಮುಂದಗಡೆ ಇರುವಾತನಾಗಿದ್ದಾನೆ, ಆತನೇ ಸಕಲ ನಡೆಸುವನಾಗಿದ್ದಾನೆ,
Hallelujah. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
Amen.
ಆತನೇ ನನ್ನ ದೇವರಾಗಿದ್ದಾನೆ.
ಆಮೆನ್.
Hallelujah, Hallelujah.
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 ಮುಂದೆ ಓದಿ ಬೇಗ.
ಕೈ ಬಿಡುವುದಿಲ್ಲ,
ಮಾತ್ರ ದೇವರು ಹೇಳ್ತಾರೆ ಮತ್ತು ಕೈ ಬಿಡುವುದಿಲ್ಲ.
Yes.
ಅಂಜಬೇಡ, ಧೈರ್ಯದಿಂದಿರು,
ಆಮೇನ್. ಕೈ ಬಿಡುವುದಿಲ್ಲ, ಅಂಜಬೇಡ.
ಧೈರ್ಯದಿಂದಿರು.
ದೇವರಾತ್ಮ ನಿನ್ನಲ್ಲಿರುವಾಗ ಸ್ವಂತದವರು ನಿನ್ನ ಕೈ ಬಿಡ್ಬೋದು, ಎತ್ತ ಮಕ್ಕಳೇ ನಿನ್ನ ಕೈ ಬಿಡ್ಬೋದು, ಅಲ್ಲಿ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಯಾರೇ ಕೈ ಬಿಡ್ಬೋದು, ಆದ್ರೆ ನನ್ನ ದೇವರ ಕರ ಹಿಡಿದು ನಡೆಸುವನಾಗಿದ್ದಾನೆ.
Amen. Hallelujah.
Hallelujah.
Amen.
ಅಯ್ಯೋ, ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ನನ್ನ ಕಣ್ಣೆದುರಿನಲ್ಲಿದೆ. ಇವತ್ತು ನಿನ್ನ ವಿರುದ್ಧವಾಗಿರುವಂತ ಎಲ್ಲಾ ಪೌಳಿ ಗೋಡೆಗಳು ನನ್ನ ದೇವರ ಮುಂದೆ ಇದೆ. ಪ್ರಿಯ ದೇವರ ಮಗುವೇ, ಅಂಜಬೇಡ.
Amen.
Hallelujah.
Hallelujah.
ಇವತ್ತು ನಾನು ನಿನ್ನ ಕರ್ತನ ದೇವರ ಹಸ್ತದಲ್ಲಿದ್ದೇವೆ. ಎಷ್ಟು ಜನ ನಂಬ್ತೀರಾ?
Amen.
ನಮ್ಮ ಎಲ್ಲಾ ಪರಿಸ್ಥಿತಿಗಳನ್ನು ನನ್ನ ದೇವರು ತಿಳಿತಿರುತ್ತಾನೆ.
Amen.
ಅದಕ್ಕಾಗಿ ನಿನ್ನ ಎಲ್ಲಾ ಪೌಳಿ ಗೋಡೆಗಳು ನನ್ನ ಕಣ್ಣೆದುರಲ್ಲಿದೆ.
Hallelujah. ಓ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಎಷ್ಟು ಜನ ನಂಬ್ತೀರಾ?
Amen, amen, amen.
ನಮ್ಮ ಅಗತ್ಯಗಳು, ನಮ್ಮ ಪರಿಸ್ಥಿತಿಗಳು, ನಮ್ಮ ಎಲ್ಲಾ ಕಾರ್ಯಗಳು ನನ್ನ ದೇವರು ತಿಳಿದಿರುವಾತನಾಗಿದ್ದಾನೆ.
Amen.
ಪ್ರಿಯ ದೇವರ ಮಗುವೇ, ಈ ಒಂದು ಪಕ್ಷ ಈ ಲೋಕದಲ್ಲಿ ನಂಬಿದವರು, ಬಹಳ ನಾವು ಪ್ರೀತಿ ಮಾಡಿದವರು, ಬಹಳ ನಮ್ಮನ್ನ ನಡೆಸಿರೋರು ಕೈ ಬಿಡಬಹುದು. ಆದರೆ ಪ್ರಿಯ ದೇವರ ಮಗುವೇ, ನಿನ್ನನ್ನ ಕರೆದಾತನು, ನಿನ್ನನ್ನು ಆರಿಸಿಕೊಂಡ ಆತನು ಯಾವುದೇ ಕಾರಣಕ್ಕೂ ಎಂತ ಪರಿಸ್ಥಿತಿ ಬಂದ್ರು ಆತನು ನಿನ್ನ ಕೈ ಬಿಡೋದಿಲ್ಲ.
Amen. Hallelujah.
ಕೈ ಬಿಡದೆ ನಿನ್ನನ್ನು ನಡೆಸುವನಾಗಿದ್ದಾನೆ.
Hallelujah.
ನಂಬಿಕೆ ಇರಲಿ.
Amen.
ಓ ರಬ ಶಲ ಕತರಿ ರಬಲ. ಹಾಲೆಲೂಯಾ. ಓ ರಬ ಶಲ್ಕತರಿ ರಬಲ.
Yes, amen.
ಎಷ್ಟೋ ಬಾರಿ ನಮ್ಮನ್ನ ಕೈ ಬಿಟ್ಟಿದ್ದಾರೆ, ಎಷ್ಟೋ ಬಾರಿ ನಮ್ಮನ್ನ ದೂಷಿಸಿದ್ದಾರೆ, ಎಷ್ಟೋ ಬಾರಿ ನಮ್ಮನ್ನ ನಿಂದಿಸಿದ್ದಾರೆ.
Yes. Hallelujah, hallelujah, hallelujah.
ಈ ರೀತಿ ನಾವು ಗೋಳಾಡುವಾಗ ನನ್ನ ದೇವರು ಹೇಳ್ತಿರೋದು ಮಾತು, ನಾನು ನಿನ್ನನ್ನು ಕೈ ಬಿಡೋದಿಲ್ಲ, ನಾನು ನಿನ್ನ ಕೈ ಬಿಡೋದಿಲ್ಲ.
ಆಮೇನ್. ಸ್ತೋತ್ರ.
ಆಮೆನ್.
ಅಂಜಬೇಡ, ಅಂಜಬೇಡ.
ಆಮೇನ್.
ಇವತ್ತು ನಂಬಿಕೆ ಇರಲಿ ಪ್ರಿಯ ದೇವರ ಮಗುವೆ. ನನ್ನ ದೇವರನ್ನ ನಡೆಸುತ್ತಾನೆ, ನನ್ನ ದೇವರನ್ನ ಸಂತೈಸಿದ್ದಾನೆ, ನನ್ನ ದೇವರನ್ನ ಬಲಪಡಿಸಿದ್ದಾನೆ, ನನ್ನ ದೇವರು ಶತ್ರುವಿಂದ ಹೋರಾಟದ ಬಿಡಿಸಿದ್ದಾನೆ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಅದಕ್ಕಾಗಿ ಅಂಜಬೇಡ.
ಎಸ್.
ಕೊನೆಯದಾಗಿ ಹೇಳ್ತಿರೋ ಮಾತು, ಧೈರ್ಯದಿಂದಿರು.
ಅಂಜಬೇಡ. ಹಾಲೆಲೂಯಾ.
ಇವತ್ತು ಅನೇಕರಿಗೆ ಭಯ ಭಯ ಭಯ. ಏನಾಗ್ಬಿಡುತ್ತೋ ಪ್ರಯಾಣದಲ್ಲಿ, ಏನಾಗ್ಬಿಡುತ್ತೋ ಮಕ್ಕಳ ಜೀವಿತದಲ್ಲಿ, ಏನಾಗುತ್ತೋ ಭವಿಷ್ಯ, ಏನಾಗುತ್ತೋ ಗರ್ಭಫಲ ಏನಾಗುತ್ತೋ. ಪ್ರಿಯ ದೇವರ ಮಗುವೇ, ಧೈರ್ಯದಿಂದಿರಲಿ.
ಆಮೇನ್.
ದೇವರ ಆತ್ಮ ಚಲನೆ ನಿನ್ನ ಕುಟುಂಬದಲ್ಲಿದೆ, ದೇವರ ಆತ್ಮ ಚಲನೆ ನಿನ್ನ ಜೀವಿತದಲ್ಲಿದೆ. ನಿನಗೆ ಈ ದಿನ ಧೈರ್ಯದಿರಬೇಕು.
ಹಲ್ಲೆಲೂಯಾ.
ಧೈರ್ಯ ಕೆಡಿಸುವಂತ ಯಾವುದೇ ಕಾರ್ಯ ಬರುವುದಾದ್ರೆ ಅದನ್ನ ಗದರಿಸ್ಬೇಕಿದಿನ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಶತ್ರು ಆದವನು ನಿನ್ನನ್ನು ಭಯ ಹುಟ್ಟಿಸುವುದೇ ಆದ್ರೆ, ಏ ಶತ್ರುವೇ, ಈ ದಿನ ಶತ್ರುವನ್ನು ನೀವು ಗದರಿಸುವಾಗ ಆತ ನಿಮ್ಮನ್ನ ಬಿಟ್ಟು ಓಡುವಾಗ ಇದ್ದಾನೆ.
ಆಮೇನ್, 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 ಆಮೇನ್.
ಅಲ್ಲೆಲೂಯಾ. ಅದಕ್ಕಾಗಿ ಈ ದಿನ ದೇವರಾತ್ಮ ಚಲನೆ ನಮ್ಮಲ್ಲಿರಲಿ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಆಮೇನ್.
ಅವಕಾಶ ಕೂಡ ದೇವರು ದೇವ ಸೇಕರು ವಂದನೆ ಸಲ್ಲಿಸ್ತೀನಿ. ಆಮೇನ್.